ಆತ್ಮೀಯ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ಪ್ರೆಸ್ ಮೀಟ್ ಮಾಡ್ತಾ ಇರೋದಕ್ಕೆ ಉದ್ದೇಶ ಬಿಹಾರ ಮತ್ತು ಈ ದೇಶದ ರಾಜಕೀಯ ಬಗ್ಗೆ ಒಂದು ಆಲೋಚನೆ ಮಾಡಬೇಕು ಅಂತ ನಾವು ಸೇರಿದ್ದೀವಿ. ನಮ್ಮದು ವಾಯ್ಸ್ ಆಫ್ ಯೂನಿಟಿ ಸದಾ ಇತ್ಯಾದಂಥ ಒಂದು ಒಕ್ಕೂಟದಿಂದ ನಮ್ಮ ಇಡೀ ಸಮಾಜಕ್ಕೆ, ವಿಶೇಷವಾಗಿ ಮುಸ್ಲಿಂ ಸಮಾಜಕ್ಕೆ ಒಂದು ಸಂದೇಶನ ಕೊಡಬೇಕು ಅಂತ ಈ ಪತ್ರಿಕಾಗೋಷ್ಠಿನ ನಾವು ಇಟ್ಟಿದ್ದೀವಿ. ಬಂಧುಗಳೇ, ನಾವು ಇವತ್ತು ಯುವಕರ, ವಿಶೇಷವಾಗಿ ನಮ್ಮ ಜನಾಂಗದ ಯುವಕರಿಗೆ ಒಂದು ನಮ್ಮ ಒಕ್ಕಟ್ಟಿಂದ ಅವ್ರಿಗೆ ಒಂದು ಎಚ್ಚರಿಕೆಯನ್ನು ನಾವು ಕೇಳ್ತೀವಿ. ಅಂದರೆ ಎಚ್ಚರಿಕೆ ಗಂಟೆ ಥರ ಇವತ್ತು ರಾಜಕೀಯ ಆಗಿದೆ. ಇದರಲ್ಲಿ ವಿಶೇಷವಾಗಿ ನಮ್ಮ ಸಮಾಜದ ಪಾತ್ರ ಕುಚಿತವಾಗಿ ಜನಕ್ಕೆ ನೋಡಬೇಕಾದ್ರೆ ನಾವು ಎಷ್ಟೋ ಎಲ್ಲ ಪಕ್ಷಗಳಿಗೆ ನಮ್ಮ ಸಹಕಾರ ಇದ್ದರೂ ಕೂಡ ಇವತ್ತು ಮುಸ್ಲಿಂ ಬಾಂಧವರು ಒಂದು ರೀತಿ ಎಲ್ಲ ಪಕ್ಷಗಳಲ್ಲಿ ಒಂದು ರೀತಿ ಗುಂಪಿಗೆ ಕೊನೆಯಾಗಿ ಕೂತ್ಕೊಳ್ತಾ ಇದ್ದಾರೆ. ಅದನ್ನು ನಾವು ಇವತ್ತು ಈ ಬರೋ ಚುನಾವಣೆ ಯುಗ ಏನು ಕರ್ನಾಟಕ ಅಥವಾ ಬೆಂಗಳೂರಿನ ಚುನಾವಣೆಗಳಲ್ಲಿ ನಮ್ಮ ಮುಸ್ಲಿಂ ಬಾಂಧವರು ಬಂಧುಗಳು ವಿಶೇಷವಾಗಿ ಇಂಟೆಲೆಕ್ಚುಯಲ್ಲು ಮತ್ತು ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನು ಒಂದು ಯೋಚನೆಯನ್ನು ಮಾಡಬೇಕು. ನಮ್ಮ ಸಮಾಜದಿಂದ ಯಾರನ್ನು ನಾವು ಆಯ್ಕೆ ಮಾಡಿ ಒಳ್ಳೆಯ ಉದ್ದೇಶಕ್ಕೋಸ್ಕರ ಈ ಸಮಾಜಕ್ಕೆ ಒಳ್ಳೆಯದಾಗಬೇಕು ಮತ್ತು ಇಡೀ ಜನಾಂಗದ ಮಧ್ಯೆ ಅವ್ರು ಯಾವ ಜಾತಿನ ಇರಲಿ, ಆ ಜಾತಿ ಮಧ್ಯೆ ಅವ್ರು ವಿಶೇಷವಾಗಿ ಹೋಗಿ ಅವರು ಛಾಪನ್ನು ಮೂಡಿಸಬೇಕು ಅಂತ ಆ ಥರ ಕೆಲವ್ರನ್ನ ನಾವು ಸೆಲೆಕ್ಟ್ ಮಾಡಿ ಆಯ್ಕೆ ಮಾಡ್ಕೊಂಡು ಅವ್ರನ್ನ ಕರ್ಕೊಂಡು ಬರಬೇಕು ಅಂತ ಯೋಚನೆ ಮಾಡ್ತಾಯಿದ್ದೀವಿ. ಅಲ್ಪಸಂಖ್ಯಾತರ ಯುವಕರು ಮುಂದೆ ಬರಬೇಕು, ಅವರಲ್ಲಿ ಒಂದು ಭಾವನೆ ಉತ್ಪಾದನೆ ಆಗಬೇಕು. ಇವತ್ತು ಯಾವ ರೀತಿ ನಮ್ಮ ಯುವಕರು ಕೆಲವರು ಕೆಟ್ಟ ದಾರಿಗೆ ಹೋಗಿ ಈ ದೇಶಕ್ಕೆ ಏನು ಹಾನಿಯನ್ನು ಮಾಡ್ತಾಯಿದ್ದಾರೆ, ಈ ಸಮಾಜದಲ್ಲಿ ಒಂದು ಕಲಂಕನ ತರ್ತಾಯಿದ್ದಾರೆ. ಅದು ವಿಶೇಷವಾಗಿ ಈಗ ಡೆಲ್ಲಿನಲ್ಲಿ ಮತ್ತು ಕಾಶ್ಮೀರ್ನಲ್ಲಿ ಏನು ಘಟನೆಗಳು ನಡೆದಿದೆ, ಆ ಘಟನೆ ವಿಶೇಷವಾಗಿ ಮುಸಲ್ಮಾನರನ್ನ ಒಂದು ಗುರಿಯಾಗಿ ಎಲ್ಲರೂ ಹೇಳೋದು ಒಂದು ದಾರಿ ಮಾಡಿದ್ದಾರೆ. ದಯವಿಟ್ಟು ನೀವು ನಿಮ್ಮ ಜಾಗ್ರತೆಯಿಂದ ಈ ಸಮಾಜಕ್ಕೆ ಕೆಟ್ಟ ಹೆಸರು ಬರಬಾರ್ದು, ನಿಮ್ಮ ಈ ದೇಶಕ್ಕೆ ನಿಮ್ಮ ಶಕ್ತಿಯಾಗಿ ಈ ದೇಶದಕ್ಕೆ ಒಳ್ಳೆಯದಕ್ಕೆ ಅಭಿವೃದ್ಧಿಗೆ ನಿಮ್ಮ ಸೇವೆನ ಆಗಬೇಕು ಅಂತ ನಾವು ಯೋಚನೆ ಮಾಡ್ತೀವಿ. ಒಳ್ಳೆ ಜನನ ಆಯ್ಕೆ ಮಾಡಿ ತಗೊಂಡು ಬರೋಣ, ಅವರಿಂದ ದೇಶಕ್ಕೆ ಉದ್ಧಾರಕ್ಕೆ ಒಳ್ಳೆ ಕೆಲಸ ಮಾಡ್ಸೋಣ ಅಂತ ನಾವು ಇವತ್ತು ಯೋಚನೆ ಮಾಡ್ತಾಯಿದ್ದೀವಿ. We want to select good persons, personalities and ಅವ್ರನ್ನಲ್ಲಿ ಒಂದು ಜಿಜ್ಞಾಸೆ ಇರಬೇಕು, ಒಂದು ಈ ದೇಶದೋಸ್ಕರ ಜೊತೆ ಜೊತೆಗೆ ಸಮಾಜಕ್ಕೆ ಒಳ್ಳೆಯದು ಮಾಡಬೇಕು ಅಂತ ಭಾವನೆ ಬರಬೇಕು. ಅವ್ರನ್ನ ಆ ಶಕ್ತಿ ತುಂಬೋಕ್ಕೆ ನಾವು ಕೆಲಸ ಮಾಡ್ತೀವಿ ಸರ್. ಮಹಿಳೆ ಅಂದರೆ ಒಳ್ಳೆಯದು ಅದು, ಯಾಕಂದರೆ ಮಹಿಳೆ ಶಕ್ತಿನೇ ಇವತ್ತು ದೊಡ್ಡ ಶಕ್ತಿಯಾಗಿದೆ. ಮಹಿಳೆ ಒಂದೇ ಸಮಾಜದ ಮಹಿಳೆ ಇರಲ್ಲ. ನಮ್ಮ ಇದರಲ್ಲಿ ಈಗ ನಾವು ಮಹಿಳೆಯರ ಪ್ರಶ್ನೆ ಬಂದರೆ ಮುಸ್ಲಿಂ ಮಹಿಳೆಯೂ ಬರ್ಬೋದು, ಅದರಲ್ಲಿ ಅವ್ರಿಗೂ ಅವಕಾಶ ಸಿಗಬೇಕು. ಆ ಥರ ನಾವು ಯೋಚನೆಗಳು ಮಾಡ್ತಾಯಿದ್ದೀವಿ. ಈಗ ಮಹಿಳೆಯವ್ರನ್ನಲ್ಲಿ ಇರೋ ಶಕ್ತಿನ ಇವತ್ತು ನಾವು ನೋಡಿದ್ದೀವಿ. ಬಿಹಾರ್ನಲ್ಲಿ ಮಹಿಳೆ ಶಕ್ತಿಯಿಂದ ಇವತ್ತು ಸರ್ಕಾರ ರಚನೆ ಆಗ್ತಾಯಿದೆ. ಆ ಶಕ್ತಿನ ನಾವು ಇಲ್ಲೂ ಕೂಡ ಕರ್ನಾಟಕದಲ್ಲಿ ಮತ್ತು ವಿಶೇಷವಾಗಿ ಈಗ ಏನು ಕಾರ್ಪೊರೇಷನ್ ಚುನಾವಣೆ ಬರುತ್ತೆ, ಅದರಲ್ಲಿ ಅವ್ರ ಶಕ್ತಿಯಾಗಿ ಆಚೆ ಬರಬೇಕು, ಶಕ್ತಿನ ತುಂಬಬೇಕು ಅಂತ ನಾವು ಯೋಚನೆ ಮಾಡ್ತಾಯಿದ್ದೀವಿ. ನಿಮ್ಮ ಈ ಶಕ್ತಿನ ವಿಶೇಷವಾಗಿ ಈ ರಾಷ್ಟ್ರದ, ಈ ಸ್ಟೇಟ್ದ, ನಮ್ಮ ಊರದ ಒಳ್ಳೆಯದಾದ ಅಭಿವೃದ್ಧಿ ಕೆಲಸಗಳು ಆಗಬೇಕು. ನಿಮ್ಮ ಶಕ್ತಿನ ಅದರಲ್ಲಿ ಉಪಯೋಗಿಸ್ಬೇಕು. ಬೇರೆ ಯಾವುದು ತರಲೆ ತಾಪತ್ರಕ್ಕೆ ಹೋಗಬಾರ್ದು. ನಿಮ್ಮ ಇದನ್ನೆಲ್ಲ ಒಳ್ಳೆಯ ಹೆಸರು ತರಬೇಕು ಅಂತ ನಾವು ಯೋಚನೆ ಮಾಡಿದ್ರೆ ಅವ್ರಿಗೆ ಸಂದೇಶ ಕೊಡ್ತಾಯಿದ್ದೀವಿ. ವಿದ್ಯಾರ್ಥಿಗೆ ಅದೇ ಅವರೇ ದೊಡ್ಡ ಶಕ್ತಿ ಇವತ್ತು. ವಿದ್ಯಾರ್ಥಿ ಶಕ್ತಿ ಅಂದರೆ ಅವ್ರಿಗೆ ಬೇಕಾಗಿದ್ದರೆ ಸರ್ಕಾರಗಳನ್ನು ಉಳಿಸ್ಬೋದು, ಸರ್ಕಾರಗಳನ್ನು ಮಾಡ್ಬೋದು. ನಾವೀಗ ಬಾಂಗ್ಲಾದೇಶು, ಶ್ರೀಲಂಕಾ, ನೇಪಾಲ್ನಲ್ಲಿ ನೋಡಿದ್ದೀವಿ. ವಿಶೇಷವಾಗಿ ಫಾರಿನ್ ಕಂಟ್ರಿನಲ್ಲಿ ಕೂಡ ಯುವ ಶಕ್ತಿದು ಇವತ್ತು ದೊಡ್ಡ ಶಕ್ತಿಯಾಗಿದೆ. ಅವರು ಮನಸ್ಸು ಮಾಡಿದ್ರೆ ಯಾವುದು ಕೆಟ್ಟ ಸರ್ಕಾರ ಇರಲಿ, ಕೆಟ್ಟ ಜನ ಇರಲಿ, ಕೆಟ್ಟ ಆಯ್ಕೆ ಆಗಿರೋರು ಶಾಸಕರಿರಲಿ, ಸದಸ್ಯರಿರಲಿ, ಅವ್ರನ್ನ ಸರಿಯಾದ ರೀತಿಯಿಂದ ಪಾಠ ಕಲಿಸ್ಬೋದು. ಅವರಿಂದ ಪೈಪೋಟಿಗೆ ಅವ್ರು ಇಳಿದು ಅವ್ರ ಶಕ್ತಿನ ತೋರಿಸ್ಬೋದು.